ಹೋಟೆಲ್ನಲ್ಲಿ ನಾವು ಕೂಡ ಎಲ್ರ ಜೊತೆ ಕೂತ್ಕೋತೀವಿ ಅಂತ ದಲಿತರು ಹೇಳ್ತಾರೆ. ಆದ್ರೆ ನಾವು ಮನುಷ್ಯರೇ, ನಮಗೂ ಒಳಗೂಟ ಕೊಡಿ ಅಂತ ಎಷ್ಟೇ ಕೇಳ್ಕೊಂಡ್ರು ಕೂಡ ನಾವು ಕೊಡೋದು ಭಾರತ ಸರ್ಕಾರದ್ದೇ ದುಡ್ಡಲ್ವಾ, ನಮಗೂ ಒಳಗೂಟ ಹಾಕಿ ಅಂತ ಪ್ರಶ್ನೆ ಮಾಡಿದ್ರೆ ನಮ್ ಹೋಟೆಲ್ ಅಲ್ವಾ, ನಮ್ದೇ ಪ್ಲೇಟು ನಮ್ದೇ ಲೋಟ, ಪ್ರತ್ಯೇಕವಾಗಿನೇ ಕೊಡ್ತೀವಿ ನಿಮ್ಗೆ. ಬೇರೆಯವ್ರ ಜೊತೆ ಒಟ್ಟಿಗೆ ಕೂತು ತಿನ್ನೋ ಹಾಗಿಲ್ಲ, ಬೇರೆಯವ್ರು ಊಟ ಮಾಡುವಂತ ಪ್ಲೇಟಲ್ಲಿ ನೀವು ಊಟ ಮಾಡೋ ಹಾಗಿಲ್ಲ, ಬೇರೆಯವ್ರು ನೀರು ಕುಡಿಯೋ ಗ್ಲಾಸಲ್ಲಿ ನೀವು ಕುಡಿಯೋ ಹಾಗಿಲ್ಲ, ನಿಮಗೆ ಪ್ರತ್ಯೇಕ. ದಲಿತರು ಹೋಟೆಲ್ ಪ್ರವೇಶ ಮಾಡಿ ಊಟಕ್ಕಾಗಿ ಬೇಡಿಕೆ ಇಟ್ರೆ ಪ್ರತ್ಯೇಕವಾಗಿ ಕೊಡ್ತಾರೆ. ಅಷ್ಟಕ್ಕೆ ಹೋಟೆಲ್ ಅನ್ನೇ ಕ್ಲೋಸ್ ಮಾಡಿಕೊಂಡು ಮಾಲೀಕರು ಹೋಗಿದ್ದಾರೆ. ನೋಡಿ ಇದ್ಯಾವ ರೀತಿಯ ಅನಿಷ್ಟ ಪದ್ಧತಿ ಅಂತ. ದಲಿತರು ಪ್ರವೇಶ ಮಾಡ್ತಾರೆ ಅಂತ ಹೋಟೆಲ್ಗೆ ಬೀಗ. ಹಿಂದಿನ ಕಾಲದಲ್ಲಿ ಓಬಿರಾಯನ್ ಕಾಲದಲ್ಲಿ ಇತ್ತಲ್ಲ ಅದೇ ಪದ್ಧತಿ ಇನ್ನೂ ಕೂಡ ಇದೆ. ಅಯ್ಯೋ ಶಿವನೇ, ಇನ್ನು ಯಾವ ಕಾಲದಲ್ಲಿ ಇದ್ದೀವಿ ನಾವು ಅಂತ ಪ್ರಶ್ನೆ ನಮ್ಗೆ ಹುಟ್ಟುತ್ತೆ. ಹೋಟೆಲ್ನಲ್ಲಿ ನಾವೆಲ್ಲರ ಜೊತೆ ಕೂತ್ಕೋತೀವಿ ಅಂತ ದಲಿತರು ಮುಂದಾದ್ರೆ, ಒಟ್ಟೊಟ್ಟಿಗೆ ಬಂದ್ಬಿಟ್ರೆ ಒಳಗ್ ಬರ್ತಾರೆ, ಅಪಚಾರ ಆಗುತ್ತೆ ಮಡಿ ಮೈಲಿಗೆ ಅನ್ನುವಂತ ಕಾರಣಕ್ಕೆ ಹೋಟೆಲ್ನೇ ಕ್ಲೋಸ್ ಮಾಡ್ಕೊಂಡು ಮಾಲೀಕರು ಹೋಗ್ತಾರೆ ಅಂದ್ರೆ ಇನ್ನು ಯಾವ ಶತಮಾನದಲ್ಲಿ ಇದ್ದೀರಾ ಸ್ವಾಮಿ ನೀವು? ದಲಿತರು ಹೋಟೆಲ್ ಪ್ರವೇಶ ಮಾಡಬಾರ್ದು ಅಂತಿರಲ್ಲ. ದಲಿತ ರಾಜಕಾರಣಿಗಳು ಬಂದ್ರು, ದಲಿತ ಅಧಿಕಾರಿಗಳು ಬಂದ್ರು, ದಲಿತರು ಯಾವ್ಯಾವ ಪೊಸಿಷನ್ ಅಲ್ಲಿ ಇದ್ದಾರೆ, ದೇಶ ಬೆಳವಣಿಗೆ ಆಗೋದಕ್ಕೆ ಅಂತ ದಲಿತರ ಕೊಡುಗೆ ಎಷ್ಟಿದೆ, ಆ ಜಾತಿ ಈ ಜಾತಿ ಅಂತ ಇನ್ನೂ ಕೂಡ ಅನಿಷ್ಟ ಪದ್ಧತಿಯಲ್ಲೇ ಇದ್ದೀರಾ ನೀವು, ಇನ್ನು ಯಾವ ಕಾಲದಲ್ಲಿ ಇದ್ದೀರಾ ಅಂತ. ಸಂವಿಧಾನ ಜಾರಿಗೆ ಆಗಿ ಎಷ್ಟು ವರ್ಷ ಆಯ್ತು? ಪ್ರತಿ ಬಾರಿ ಸಂವಿಧಾನದ ದಿನಾಚರಣೆ ಮಾಡುವಂತ ಸಂದರ್ಭದಲ್ಲಿ, ಗಣರಾಜ್ಯೋತ್ಸವ ಆಚರಿಸುವಂತ ಸಂದರ್ಭದಲ್ಲಿ, ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಸಮಾನ ಹಕ್ಕು ಅಂತೀರಾ, ಅಸ್ಪೃಶ್ಯತೆ ಹೋಗ್ಲಾಡ್ಸ್ಬೇಕು ಅಂತೀರಾ, ನಾವೆಲ್ಲರೂ ಒಂದೇ, ಭಾರತೀಯರು ಒಂದೇ ಅಂತ ಭಾಷಣ ಮಾಡ್ತಾರೆ. ಆದ್ರೆ ಅಲ್ಲಿನ ಅಧಿಕಾರಿಗಳು ಹಾಗಾದ್ರೆ ಏನ್ ಮಾಡ್ತಿದ್ದಾರೆ ಅಂತ ಯಾರ ಗಮನಕ್ಕೂ ಇದು ಬಂದಿಲ್ವಾ ಈ ಅನಿಷ್ಟ ಪದ್ಧತಿ? ಅದರಲ್ಲೂ ಕೂಡ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಇಂತಹ ಪದ್ಧತಿಗಳು ಹೆಚ್ಚಾಗಿನೇ ಕಂಡುಬರುತ್ತೆ. ಸಿಟಿಗಳು ಅಂತ ಬಂದ್ರೆ ಗೊತ್ತಾಗಲ್ಲ ಅಷ್ಟೊಂದು. ಯಾವುದೇ ರೆಂಟ್ಗೆ ಹೋದ್ರೂ ಕೂಡ ಬಾಡಿಗೆ ಮನೆಗೆ ತಗೋತೀರಾ ಅಥವಾ ಅಂಗಡಿ ತಗೋತೀರಾ ಅಂದಾಗ ಹೆಚ್ಚಾಗಿ ಕೇಳಲ್ಲ, ಕೇಳ್ತಾರೆ, ಹೆಚ್ಚಾಗಿ ಕೇಳಲ್ಲ. ಆದ್ರೆ ಗ್ರಾಮೀಣ ಪ್ರದೇಶಗಳು ಅಂತ ಬಂದಾಗ ಈ ರೀತಿಯ ಅನಿಷ್ಟ ಪದ್ಧತಿಗಳು ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಈ ಒಂದು ಗ್ರಾಮನೇ ಸಾಕ್ಷಿ. ಈ ಹಿಂದೆ ಕೂಡ 2022ರಲ್ಲೂ ಇದೇ ರೀತಿಯ ಪ್ರಕರಣ ಆಗಿತ್ತು. ಮಾರ್ಚ್ 31ನೇ ತಾರೀಕು ವಿನಯ್ ಅನ್ನುವಂತ ಒಂದು ಮಗು ಗೊತ್ತಿಲ್ಲದೆ ದೇವಸ್ಥಾನಕ್ಕೆ ಪ್ರವೇಶ ಮಾಡ್ತು ಅನ್ನುವಂಥ ಕಾರಣಕ್ಕೆ, ದಲಿತ ಮಗು ಅನ್ನೋ ಕಾರಣಕ್ಕೆ 25,000 ದಂಡವನ್ನ ವಿಧಿಸಿದ್ರು. ಆ ದಂಡವನ್ನ ಕಟ್ಟೋಕಾಗದೆ ಪ್ರಶ್ನೆ ಮಾಡಿದಂತಹ ಪಾಲಕರು ಏನಿದ್ದಾರೆ ಅವರಿಗೆ ನ್ಯಾಯ ಒದಗಿಸೋ ನಿಟ್ಟಿನಲ್ಲಿ ಸರ್ಕಾರ ಕೂಡ ಪಾತ್ರವನ್ನ ವಹಿಸಿತ್ತು. ಅಂದ್ರೆ ಅದೇ ಮಗುವಿನ ಹೆಸರಲ್ಲಿ ವಿನಯ್ ಸಾಮರಸ್ಯ ಅನ್ನುವಂಥ ಯೋಜನೆಯನ್ನ ಜಾರಿಗೆ ತಂತು. ಆ ಮೂಲಕ ಈ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಮಿಯಾಪುರ ಅನ್ನುವಂತ ಗ್ರಾಮದಲ್ಲಿ ಒಂದಷ್ಟು ಜಾಗೃತಿ ಮೂಡಿಸುವಂತ ಕೆಲಸವನ್ನ ಆಗ ಮಾಡಲಾಗಿತ್ತು. ಆದ್ರೆ ಅದೇ ರೀತಿಯ ಪ್ರಕರಣ ಈಗ ಕೊಪ್ಪಳದಲ್ಲೇ ಮತ್ತೆ ಈ ಒಂದು ಗ್ರಾಮದಲ್ಲಿ ಬಂದಿದೆ. ಈ ಗ್ರಾಮಕ್ಕೆ ಹಾಗಾದ್ರೆ ಈ ಹಾಲವರ್ತಿ ಗ್ರಾಮದಲ್ಲಿ ಅನೇಕ ಜನರು ಸಾಕ್ಷರಸ್ಥರಿದ್ದಾರೆ. ಆದ್ರೂ ಕೂಡ ಈ ಜಾತಿ ಪದ್ಧತಿ ಏನಿದೆ ಅದರಲ್ಲೂ ಕೂಡ ದಲಿತರನ್ನ ತುಳಿಯುವಂತ ಪದ್ಧತಿ ಇನ್ನೂ ಆಚರಣೆಯಲ್ಲಿದೆ. ನಿಜಕ್ಕೂ ಕೂಡ ಇದೆಲ್ಲ ಜೀವಂತವಾಗಿದೆಯಾ ಅಂತ ಕೇಳಿದ್ರೆ ಜೀವಂತವಾಗಿದೆ ಅನ್ನೋದಕ್ಕೆ ಇವೇ ಸಾಕ್ಷಿ. ದೃಶ್ಯಗಳಲ್ಲಿ ನೋಡ್ತಿದ್ದೀರಾ ನೀವು. ಹೋಟೆಲ್ ಮಾಲೀಕರಿಗೆ ಪ್ರಶ್ನೆ ಮಾಡ್ತಾರೆ, ನಾವು ಕೊಡೋದು ಅವ್ರು ಕೊಡೋದು ಎಲ್ಲ ದುಡ್ಡು ಒಂದೇ, ನಾವೇನ್ ಕಲ್ ಕೊಡ್ತೀವಾ, ಅವ್ರ ತರನೇ ನಾವು ಕೂಡ ದುಡ್ಡನ್ನೇ ಕೊಡೋದಲ್ವಾ, ಭಾರತ ಸರ್ಕಾರದ್ದೇ ಅಲ್ವಾ, ನಾವು ದುಡ್ದಿರೋ ದುಡ್ಡನ್ನೇ ಕೊಡೋದಲ್ವಾ, ನಮಗೂ ಒಳಗಡೆ ಊಟ ಹಾಕಿ ಅಂತಾರೆ. ಇನ್ನೂ ನೀವು ಒಳಗ್ ಬಂದೇ ಬರ್ತೀರಾ ಅಂತ ನುಗ್ಗಿ ಬಂದ್ರೆ ಪ್ರತ್ಯೇಕವಾಗಿ ಪ್ಲೇಟ್ ಕೊಡ್ತಾರೆ, ಪ್ರತ್ಯೇಕವಾಗಿ ಲೋಟವನ್ನ ಕೊಡ್ತಾರೆ. ನಿಮ್ಮನ್ನ ಅಲ್ಲಿ ಉಪಚಾರ ಮಾಡೋ ರೀತಿನೇ ಬೇರೆ ಇರುತ್ತೆ. ಬೇರೆ ಯಾವುದೋ ಗ್ರಹದಿಂದ ಬಂದ್ಬಿಟ್ಟಿದ್ದೀರೇನೋ ನೀವು ಅನ್ನೋ ರೀತಿಯಾಗಿ ಇರೋದು. ಎಲ್ರೂ ಕೂಡ ಭೂಮಿ ಮೇಲೇನೆ ಪಂಚಭೂತಗಳು ಕೂಡ ಎಲ್ರಿಗೂ ಒಂದೇ ರೀತಿಯಾಗಿ ಸಿಗ್ಬೇಕು. ಬೆಂಕಿ ಅಂತ ಬಂದಾಗ ನೀನ್ ಬೇರೆ ಜಾತಿ ನಾನ್ ಬೇರೆ ಜಾತಿ ಅಂತೇಳಿ ಬೇರೆ ರೀತಿ ಉರಿಯುತ್ತಾ? ನೀರು ಅಂತ ಬಂದಾಗ ನಿನಗ್ ನಾನ್ ಕೊಡಲ್ಲ ಅಂತ ನೀರ್ ಹೇಳುತ್ತಾ? ಉಸಿರಾಡೋ ಗಾಳಿ ಫಿಲ್ಟರ್ ಹಾಕಿ ಉಸಿರಾಡ್ತೀರಾ ನೀವು? ದಲಿತರಿಗೆ ಬೇರೆ ಗಾಳಿ, ನಿಮ್ಗೆ ಬೇರೆ ಗಾಳಿನಾ? ಇಂತಹ ಪ್ರಶ್ನೆಗಳು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಹುಟ್ಕೋಬೇಕಾಗುತ್ತೆ. ಸಾಕ್ಷರಸ್ಥರು ಎಷ್ಟೇ ಇದ್ರೂ ಕೂಡ ಅವ್ರಿಗೆ ಅದೇನೋ ಒಂಥರ ಕೀಳರಿಮೆ, ನಮ್ಮ ಜಾತಿ ಬಗ್ಗೆ ನಾವು ಹೇಳ್ಕೊಂಡ್ ಬಿಟ್ರೆ ಕೀಳರಿಮೆ ಆಗ್ಬಿಡುತ್ತೆ ಅಂತ. ಇದೇ ಕೀಳರಿಮೆ ಆಗಿನ ಕಾಲದಲ್ಲಿ BR Ambedkar ಅವರ ಕಾಲದಲ್ಲಿ ಅವ್ರಿಗಿದ್ದಿದ್ರೆ ಅವ್ರು ಓದ್ತಾ ಇರ್ಲಿಲ್ಲ. ಇಡೀ ಪ್ರಪಂಚದಲ್ಲೇ ಯಾರೂ ಪಡೆಯದಂತಹ ಎಲ್ಲಾ ಪದವಿಗಳನ್ನು ಓದಿದ್ದಾರೆ, ಎಲ್ಲಾ ರೀತಿಯ ಕಾನೂನನ್ನ ಓದಿದ್ದಾರೆ, ಕಾನೂನು ರಚನೆಗೆ ಮುನ್ನುಡಿಯನ್ನ ಬರೆದಿದ್ದಾರೆ, ಸಂವಿಧಾನ ಶಿಲ್ಪಿ ಅಂತ ಕರೆಸ್ಕೊಳ್ತಿದ್ದಾರೆ, ದಲಿತರ ಪರವಾಗಿ ಹೋರಾಟವನ್ನ ಮಾಡಿದ್ದಾರೆ. ದಲಿತರಿಗೆ ಅಂತಾನೆ ಅವರು ಜೀವವನ್ನ ಮುಡುಪಾಗಿಡೋದಕ್ಕೂ ಕೂಡ ತಯಾರಾಗಿದ್ರು. ಎಷ್ಟೇ ಅವಮಾನ ಆದ್ರೂ, ಎಷ್ಟೇ ರೀತಿ ಹಿಂಸೆ ಆದ್ರೂ ಕೂಡ. ಈ ರೀತಿ ನೀವು ಹಿಂಜರಿತಾ ಇದ್ರೆ ಈ ರೀತಿಯ ಗ್ರಾಮಗಳು ಹೀಗೆ ಇರ್ತವೆ, ಈ ರೀತಿಯ ಗ್ರಾಮಗಳು ಇನ್ನೂ ಹೆಚ್ಚಾಗ್ತಾನೆ ಹೋಗ್ತವೆ. ಹಾಗಾದ್ರೆ ದಲಿತರು ಇನ್ನೂ ಎಷ್ಟು ಅಂತ ತುಳಿತಕ್ಕೊಳಗಾಗ್ತೀರಾ?
ಮಾಡಿಂದ ಅದನ್ನು ಮಾಡೀನಿ, ಎಲ್ಲ ಮಾಡೀನಿ. ಆಯ್ತಾ, ಸಾಕು, ಎಷ್ಟತ್ತ ಬಿಡು. ಏ.
ಕಾಣೋದೇನು.